ಸರ್, 2004ರಲ್ಲಿ ಉತ್ಖನನ ಮಾಡಿದ್ರಿ, ಅದು ಸ್ಟಾಪ್ ಆಯಿತು. ಯಾವ ಕಾರಣಕ್ಕೆ ಸ್ಟಾಪ್ ಆಯಿತು? ಈಗ ಮತ್ತೆ ಯಾಕೆ ಸ್ಟಾರ್ಟ್ ಮಾಡಿದ್ದೀರಾ ಅಂತ?
ಸ್ಟಾಪ್ ಅಂದರೆ ಯೂನಿವರ್ಸಿಟಿಯಿಂದ ನಾವು ಮಾಡ್ತಕ್ಕಂತಹ ಉತ್ಖನನಗಳಲ್ಲಿ ನಮ್ಮದೇ ಆದ ಭಾಳ ಲಿಮಿಟೆಡ್ ರಿಸೋರ್ಸಸ್ ಇರುತ್ತೆ. ಲಿಮಿಟೆಡ್ ರಿಸೋರ್ಸಸ್ ಒಂದೇನು, ಇಲ್ಲಿ ಬರ್ತಕ್ಕಂಥ ಪ್ರೊಫೆಸರು ಬಂದು ಕೆಲಸ ಮಾಡಬೇಕು, ನಮ್ಮ ವಿದ್ಯಾರ್ಥಿಗಳು ರಿಸರ್ಚ್ ಸ್ಕಾಲರ್ಸ್ಗಳು ಬಂದು ಕೆಲಸ ಮಾಡಬೇಕು. ಆಮೇಲೆ ಉತ್ಖನನವನ್ನು ನಾವು ಬೇಸಿಗೆಯಲ್ಲೇ ಮಾಡಬೇಕು. ಮಳೆಗಾಲದಲ್ಲಿ ಮಾಡಿದ್ರೆ ಅಗದಿದ್ದೆಲ್ಲ ಹಾಳಾಗಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಬೇಸಿಗೆಯಲ್ಲೇ ಉತ್ಖನನ ಮಾಡಿ ಮಳೆಗಾಲ ಶುರುವಾಗೋದಕ್ಕೆ ಮುಂಚೆ ನಿಲ್ಲಿಸ್ಬಿಡ್ತೀವಿ. ಆಮೇಲೆ ಮೂರನೇದು, ಇಲ್ಲಿ ದೊಡ್ಡಬಳ್ಳಾಪುರದ ಇನ್ನೊಂದು ತೊಂದರೆ ಏನಪ್ಪ ಅಂದರೆ ಗಂಡಾಳುಗಳೇ ಸಿಗ್ತಾಯಿರಲಿಲ್ಲ ನಮಗೆ.
ಆವಾಗ
ಬಹಳ ಗಟ್ಟಿ ನೆಲ, ಅಗಿಬೇಕಾದ್ರೆ ಶಕ್ತಿಯುತವಾದ ಆಳುಗಳು ಬೇಕು, ಗಂಡಾಳುಗಳೇ ಇಲ್ಲ.
So we are very grateful that every program successfully.
ಬರೀ ಹೆಣ್ಣಾಳುಗಳು ಸಿಗ್ತಾರೆ, ಗಂಡಾಳುಗಳು ಎಲ್ಲ ದ್ರಾಕ್ಷಿ ತೋಟದ ಕೆಲಸಕ್ಕೆ ಹೊಟ್ಟೋಗೋರು.
We are very grateful to every minister, Government of Karnataka, as well as all the venerable monks, ಎಲ್ಲ ಬಂತೇಜಿ, ಸ್ವಾಮೀಜಿ ಎಲ್ಲ ಇದೆ.
ನಾವು ಸಹ PWD rates, SR rates ಏನಿರುತ್ತೆ ಅದನ್ನು ನಾವು ಕೊಡ್ತೀವಿ. ಆದರೆ ಅವಕ್ಕೆ ಬರ್ತಾ ಇರಲಿಲ್ಲ, ಯಾಕೋ shortage.
But there are some silent, what can I say, soldier, yeah, they are silent people ಆಗಿದ್ದಾರೆ.
So ಹೀಗಾಗಿ ಏನಾಗೋಯ್ತು, ನಾವು ಉತ್ಖನನ ತುಂಬ ನಿಧಾನ ಆಗೋಯ್ತು. ನಮಗೆ ಕಾಲದ ಪರಿಮಿತಿ ಇತ್ತು, ಅದಕ್ಕಾಗಿ ನಾವು ನಿಲ್ಲಿಸ್ಬಿಟ್ವಿ.
ಅವರು ತುಂಬ ವರ್ಕ್ ಹಾರ್ಡ್ ಮಾಡಿದ್ದಾರೆ, ವರ್ಕ್ ಹಾರ್ಡ್ ಮಾಡಿದ್ದಾರೆ ಪ್ರೋಗ್ರಾಮ್ ಸಕ್ಸಸ್ ಆಗೋದಕ್ಕೆ.
ಇಲ್ಲದೇ ಇತ್ತು ಈ ಉತ್ಖನನ ಸಂಪೂರ್ಣವಾಗಿ ಮಾಡ್ತಾ ಇದ್ವಿ.
ಸೊ ಅವರನ್ನು ನಾವು ಒಂದು ಕರ್ತವ್ಯ ಬಿಗ್ thank you ಹೇಳಬೇಕು ಅಂತ ನಾವು ಮಹಾಬೋಧಿ ಸೊಸೈಟಿ ಕಡೆಯಿಂದ, ಎಲ್ಲ ಬಂತೇಜಿ ಕಡೆಯಿಂದ ಫಸ್ಟ್ ನಮ್ಮದು ಕೃಷ್ಣಪ್ಪ ಸರ್ ಯಾರು ಈ
ಅದೊಂದು ತೊಂದರೆಯಿಂದಾಗಿ ನಾವು ನಿಲ್ಲಿಸಬೇಕಾಯಿತು. ಬಟ್ ನಿಲ್ಲಿಸೋದನ್ನೂ ಸಹ ಅಪೂರ್ಣ ಅಂದರೆ ಆ ಒಂದು ಪರಿಮಿತಿಯಲ್ಲಿ ಅದು ಸಂಪೂರ್ಣವಾಗೇ ಇತ್ತು.
ಸರ್,
ಜಮೀನು ಇದು ಮಾಡಿದ್ದಾರೆ ಮಹಾಬೋಧಿ
ಶುರು
ಇಲ್ಲಿ ಒಂದು ಬೌದ್ಧ ವಿಹಾರ ಇದೆ ಅಂತ ನಿಮ್ಗೆ ಹೇಗೆ ಗೊತ್ತಾಯಿತು?
ಸೊಸೈಟಿಯಿಂದ, ಅವ್ರದ್ದು ಆಶೀರ್ವಾದ ಮತ್ತು ಇದು ಮಾಡಬೇಕು ಅಂತ ವಿನಂತಿ.
ಅದು ಒಂದು ರೀತಿಯಲ್ಲಿ ಪುರಾತತ್ವ ಅದೃಷ್ಟ, ನನ್ನ ಅದೃಷ್ಟವೇ ಸರಿ ಅದು. ಇಲ್ಲೇ ಕೂತ್ಕೊಂಡು ಗೊಬ್ಬಳಿ ಮರದ ಕೆಳಗಡೆ ನಾನು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕಾಲ ಒಂದೇ ಸಮ ಯೋಚನೆ ಮಾಡಿದೆ, ಎಲ್ಲಿ ಅಗೆಯೋದು ಅಂತಲೇ ಗೊತ್ತಾಗಲಿಲ್ಲ. ಕಡೆಗೆ ಏನೋ ದೇವರ ಸಂಕಲ್ಪ ಹೇಗಿದೆಯೋ ಹಂಗೆ ಆಗತ್ತೆ ಅಂದ್ಕೊಂಡು ಮುಕ್ಕಾಲು ಗಂಟೆ ಕೂತು ಎದ್ದೆ. ಕೈ ಉರಿದಾಗ ಅಲ್ಲೊಂದು ಸಣ್ಣದಾಗಿರ್ತಕ್ಕಂಥ ಏನೋ ಒಂದು ವಿಚಿತ್ರ ಆಕಾರದ ಇಟ್ಟಿಗೆ ಕಾಣಿಸ್ತು, ವಸ್ತು ಕಾಣಿಸ್ತು. ಅದು ಸಂಪೂರ್ಣವಾಗಿದೆ ಒಂದು ಒಳ್ಳೆ ಫಸ್ಟ್ ಕ್ಲಾಸ್ ಸಿಲಿಂಡ್ರಿಕಲ್ ಬ್ರಿಕ್. ಆವಾಗ ನನಗೆ ಓ, ಇಲ್ಲಿ ಅಗದ್ರೆ ನನಗೆ ದೈವ ಸಹಾಯ ಇದೆ, ಖಂಡಿತವಾಗಿ ಇಲ್ಲಿ ಏನಾದರೂ ನನಗೆ ಒಳ್ಳೆಯ ಒಂದು ವಾಸ್ತು ಸಿಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಅಗದ್ರೆ ಅದ್ಭುತವಾಗಿರ್ತಕ್ಕಂಥ ಒಂದು ಚೈತ್ಯಾಲಯದ ತಳಪಾಯನೇ ಸಿಕ್ತು.
ಎಲ್ಲರೂ ಕೃಷ್ಣಪ್ಪಗೆ ಒಂದು ಕ್ಲಾಪ್ ಮಾಡಿ. ಅವರು ಈ ಜಮೀನನ್ನ ಕೊಟ್ಟು ಪರ್ಮಿಷನ್ ಕೊಟ್ಟು ಮಾಡಿದ್ದಾರೆ. ನಾವು ಮಹಾಬೋಧಿ ಸೊಸೈಟಿಯಿಂದ ಅವ್ರಿಗೆ ಈ ಸಾಮಾನ
ನೀವು ಉತ್ಖನನ ಏನು ಭಾರತ ಇತಿಹಾಸದಲ್ಲಿ ಯಾವ ರೀತಿ ಒಂದು ಹೊಸ ಸಂಶೋಧನೆ ಆಯಿತು ಸರ್ ಅದು?
ಸಿಕ್ಕಾಪಟ್ಟೆ ತುಂಬಾ ಧನ್ಯವಾದ.
ನಿಜವಾದ ಇದಲ್ಲ, ಈ ಸಂಶೋಧನೆ ಅಂದರೆ ಬೌದ್ಧ ಧರ್ಮದ ಇತಿಹಾಸಕ್ಕೆ ಒಂದು ಹೊಸದ ಕೊಡುಗೆ ಇದೆ.
ತಾವೆಲ್ಲ ಫ್ಯಾಮಿಲಿ ಎಲ್ಲ
ಹಾಂ ಹಾಂ
ಬೌದ್ಧ ಧರ್ಮದ ಇತಿಹಾಸಕ್ಕೆ ಒಂದು ಹೊಸ ರೀತಿಯ ಕೊಡುಗೆ ಈ ಚೈತ್ಯಾಲಯ.
ಆಶೀರ್ವಾದ. ಹಂಗೆ ಆಗಲಿ ಈ ಕೆಲಸಕ್ಕೆ ತುಂಬಾ ವರ್ಕ್ ಹಾರ್ಡ್ ಮಾಡಿದ್ದು ನಮ್ಮ ಓಬ್ಲೇಶ್ ಸರ್ ಅವರು.
ಇಂತಹ ಚೈತ್ಯಾಲಯ ಭಾರತದಲ್ಲಿ ಎಲ್ಲೂ ಸಿಕ್ಕಿಲ್ಲ.
ಓಬ್ಲೇಶ್ ಸರ್ ದಯವಿಟ್ಟು ಮುಂದೆ ಬರಬೇಕು ಅಂತ ತಾವು ಈ ಮಹಾಬೋಧಿ ಸೊಸೈಟಿ ಮತ್ತು ಎಲ್ಲ ಇಲ್ಲಿ ಗ್ಯಾದರಿಂಗ್ ಆಗಿದ್ದಾರೆ.
ಇಂತಹ ಚೈತ್ಯ ಅಂದರೆ ಇಂತಹ ವಿಚಿತ್ರವಾದ ವಿಶೇಷವಾದ ತಳಪಾಯವನ್ನು ಉಳ್ಳಂತಹ ಚೈತ್ಯಾಲಯ ಇದುವರೆಗೆ ಇದೆಲ್ಲೂ ಸಿಕ್ಕಿಲ್ಲ. ಇದೊಂದೇ ಏಕೈಕ ಹಾಗೂ ಪ್ರಥಮ ಆಯಿತು. ಸೊ ಇದರಿಂದಾಗಿ ರಾಜಘಟ್ಟದ ಚೈತ್ಯಾಲಯ ನಾವು ಒಂದು ಹೆಸರನ್ನು ಪಡೆದಿದೆ. ಇದೆಲ್ಲವನ್ನೂ ನನ್ನ ಪುಸ್ತಕದಲ್ಲಿ, ಕನ್ನಡ ಮತ್ತು ಇಂಗ್ಲೀಷ್ ಪುಸ್ತಕದಲ್ಲಿ ವಿವರವಾಗಿ ಬರೆದಿದ್ದೇನೆ. ಯಾವ ರೀತಿ ಇದು ವಿಶೇಷ, ಯಾವ ದೃಷ್ಟಿಯಲ್ಲಿ ಇದು ವಿಶೇಷ, ಯಾವ ದೃಷ್ಟಿಯಲ್ಲಿ ಇದು ಏಕೈಕ ಅಂತ.
ಈ ಉತ್ಖನನ ಸಾರ್ವಜನಿಕರು ನೋಡೋಕೆ ಅವಕಾಶ ಇದೆಯಾ ಸರ್?
ಇರುತ್ತೆ.
ಹಾಂ
ಬೇಕಾದಷ್ಟು ಜನ ಬಂದು ನೋಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಇಲ್ಲಿ ಬಹಳ ಜನ ಬಂದು ನೋಡಿಕೊಂಡು ಹೋಗಿದ್ದಾರೆ. ಅದನ್ನು ನಾವು ಆದಷ್ಟು ಆವಾಗ TV ಮಾಧ್ಯಮ ಸ್ವಲ್ಪ 20 ವರ್ಷದ ಹಿಂದೆ ಕಡಿಮೆ ಇತ್ತು.
ಕಡಿಮೆ ಹಾಂ ಹಾಂ
ಕಡಿಮೆ ಇತ್ತು. ಆದ್ದರಿಂದ ಅದೇ ರೀತಿಯಲ್ಲಿ ಆದ ರೀತಿಯಲ್ಲಿ ಫೋಟೋಗಳು ತೊಗೊಂಡು ನಾವು ಪ್ರೆಸ್ ಮೀಟ್ ಮಾಡಿ ಆವಾಗ ಅದನ್ನು ಪೇಪರ್ಸ್ ಎಲ್ಲ ಹಾಕ್ಸಿದ್ವಿ ನಾವು.
ಈಗ ನಡೆಯೋ ಉತ್ಖನನ ಆದಮೇಲೆ ಅದನ್ನು ಯಾವ ರೀತಿ ಸಂರಕ್ಷಣೆ ಮಾಡೋದು, ಏನನ್ನ ಒಂದು ಪ್ಲ್ಯಾನ್ ಏನೋ ಇದೆಯಾ ಸರ್?
ಅದಕ್ಕೆ ಸರ್ಕಾರ ಸಂರಕ್ಷಣಾ ಕಾರ್ಯ ಬಹಳ ವಿಪರೀತವಾದ ಖರ್ಚಿನ ಕಾರ್ಯ ಅದು. ಯಾಕೆಂದರೆ ಇಲ್ಲಿ ಫಸ್ಟ್ ಆಫ್ ಆಲ್ ಇದನ್ನು ರಕ್ಷಣೆ ಮಾಡಬೇಕು. ರಕ್ಷಣೆ ಮಾಡಿದ್ಮೇಲೆ ಮಳೆ ಗಾಳಿಯಿಂದ ರಕ್ಷಣೆ ಕೊಡಬೇಕು. ಇದಕ್ಕೆ ಮೇಲುಗಡೆ ಒಂದು ಕ್ಯಾನಪಿ ಶೆಡ್ಡು ಇಂಥ ಕಟ್ಟಬೇಕು. ಆಮೇಲೆ 24 ಗಂಟೆಗಳ ಕಾಲ ಇಲ್ಲಿ ಇವರು ಇರಬೇಕು, ವಾಚ್ಮನ್ ಇರಬೇಕು, ವಾಚ್ ಆ್ಯಂಡ್ ವಾರ್ಡು, ಅದಕ್ಕೆಲ್ಲ ನಮಗೆ ಸೆಕ್ಯೂರಿಟಿ ಬೇಕು.
ಹ್ಞೂ ಹ್ಞೂ ಹೌದು.
ಸೊ ಅದನ್ನೆಲ್ಲ ಸರ್ಕಾರ ವಹಿಸ್ಕೊಳ್ಬೇಕು. ಜನಗಳು ಅದಕ್ಕೆ ಒತ್ತಾಯ ಮಾಡಿ ಸರ್ಕಾರದಿಂದ ಈ ಕೆಲಸವನ್ನು ಮಾಡಿಸ್ಬೇಕಾಗ್ತದೆ ಅಷ್ಟೆ.
ಈ ಉತ್ಖನನದಲ್ಲಿ ಎಷ್ಟು ಎಷ್ಟು ಜನ ಭಾಗವಹಿಸ್ತಾರೆ?
ಹಾಂ,
ಅದರಲ್ಲಿ ವಿಜ್ಞಾನಿಗಳು ಎಷ್ಟು, ಸಂಶೋಧಕರು ಎಷ್ಟು ಜನ ಭಾಗವಹಿಸ್ತಾರೆ?
ಅದಕ್ಕೆ ಕಷ್ಟ ಈಗ ಸಿಕ್ಕೋದು ಜನ. ಈಗೀಗ ಸ್ವಲ್ಪ ಬರ್ತಾ ಇದ್ದಾರೆ ಜನಗಳು ಗೊತ್ತಾಗಿ.
ಹಾಂ ಹಾಂ
ನಾವಿದ್ದಾಗ ಒಬ್ಬನೇ ಉತ್ಖನನ ಬರ್ತಾಯಿದ್ದು, ಇನ್ನು ಬೇರೆ ಮೇಷ್ಟ್ರುಗಳು ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ರು, ಇಷ್ಟ ಇತ್ತು ಅವ್ರಿಗೆ.
ಹಾಂ
ಆದರೆ ಅವರು ಪಾಠ ಮಾಡಬೇಕು ಕಾಲೇಜಲ್ಲಿ, ಅವರು ಪಾಠ ಎಲ್ಲ ಇಲ್ಲಿಗೆ ಬಂದುಬಿಟ್ರೆ ಡಿಪಾರ್ಟ್ಮೆಂಟೇ ಮುಚ್ಚೋಗುತ್ತೆ.
ಹೌದು. ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಬಂದವರು ಇಲ್ಲಿ ದಿನ ಬಂದು ಓಡಾಡಿ ಬರೋಕ್ಕಾಗಲ್ಲ. ಇಲ್ಲಿ ಅವ್ರಿಗೆ ವಸತಿ ಬೇಕು, ಊಟ ಬೇಕು, ಅನ್ನ ಬೇಕು, ಆಹಾರ ಬೇಕು, ಎಲ್ಲ ಬೇಕು.
ಹಾಂ ಹಾಂ
ಸೊ ಹೀಗಾಗಿ ಅದರಿಂದಾಗಿ ಏನಾಗುತ್ತೆ ಅಂದರೆ ಕಡಿಮೆ ಜನ ವಿದ್ಯಾರ್ಥಿ, ಕೆಲವು ಸಂಶೋಧಕರು ಬಂದರು, ವಿದ್ಯಾರ್ಥಿಗಳು.
ಹಾಂ ಹಾಂ
ಅವರು ಈಗಲೂ ಸಹ ಅವರು ಜ್ಞಾಪಿಸ್ಕೋತಾರೆ, ಸರ್ ರಾಜಘಟ್ಟ ಉತ್ಖನನ ಭಾಳ ಸೊಗಸಾಗಿತ್ತು, ನಾವು ಮೊದಲನೇ ಉತ್ಖನನದಲ್ಲಿ ಟೆಂಟ್ಗಳು ಹಾಕ್ಕೊಂಡಿದ್ವಿ, ಸಾಲಾಗಿ ಒಳ್ಳೆ ಟೆಂಟ್ಸ್ ಇತ್ತು ಡಿಪಾರ್ಟ್ಮೆಂಟಲ್ಲಿ.
ಹಾಂ ಹ್ಞೂ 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 ಹ್ಞೂ
ಎರಡನೇ ಉತ್ಖನನದಲ್ಲಿ ನಾವು ಟೆಂಟ್ ಬಳಸಲಿಲ್ಲ. ಇಲ್ಲಿ ಹೈಸ್ಕೂಲ್ ಹೆಡ್ ಮಾಸ್ಟರ್, ರಾಜಘಟ್ಟದ ಹೈಸ್ಕೂಲ್ ಹೆಡ್ ಮಾಸ್ಟ್ರೇ ನಮಗೆ ಭಾಳ ರೀತಿಯಲ್ಲಿ ಸಹಕಾರ ಕೊಟ್ಟು ಅಲ್ಲಿ ಕೊಠಡಿಗಳನ್ನೆಲ್ಲ ಕೆಲವು ಖಾಲಿ ಮಾಡಿ ಅಲ್ಲಿರೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ರು. ಹೀಗಾಗಿ ಉತ್ಖನನ ಚೆನ್ನಾಗಿ ನಡೀತು. ಆದರೆ ಕೂಲಿ ಕಾರ್ಮಿಕರ ತೊಂದರೆಯಿಂದಾಗಿ ನಮಗೆ ಉತ್ಖನನವನ್ನು ಚೆನ್ನಾಗಿ ಮಾಡೋಕ್ಕಾಗಲಿ, ಜಾಸ್ತಿ ದಿವಸ ಮಾಡೋಕ್ಕಾಗಲಿಲ್ಲ.
ಹೌದು. ಈ ಹಿಂದೆ ನಡೆದ ಉತ್ಖನನ ವಿಸ್ತರಣೆ ಆಗುತ್ತಾ ಸರ್? ಅದೇ ಜಾಗದಲ್ಲಿ ಆಗುತ್ತಾ ವಿಸ್ತರಣೆ?
ಇಲ್ಲ, ಅದನ್ನೇ ವಿಸ್ತರಣೆ ಮಾಡಬೇಕು ಯಾವಾಗಲೂ.
ಹಾಂ
ಅದೇನಿದೆ ಆ ಡೈಮೆನ್ಷನ್ ಅದೇ ಲೈನ್ಸಲ್ಲಿ, ಅದೇ ನಾರ್ತು ಸೌತು ಟ್ರೆಂಚಸ್ಸು, ಆದಷ್ಟು ಅದನ್ನು ಬಳಸ್ಕೊಂಡ್ರೆ ಮುಂದಿನ ವಿಸ್ತರಣೆ ಮಾಡಿದಾಗ ಅದು ಭಾಳ ಸೊಗಸಾಗಿ ಕಾಣಿಸುತ್ತೆ, ಗೊತ್ತಾಗುತ್ತೆ ನಮಗೆ.
ಹಾಂ
ಅಧ್ಯಯನ ದೃಷ್ಟಿಯಿಂದ ಬೇಕದು. ಎರಡೂ ಕೂಡೋ ಹಾಗೆ ಲೈನ್ಗಳು, ಆ ಡ್ರಾಯಿಂಗ್ದು ನಾರ್ತ್ ಸೌತ್ ಓರಿಯೆಂಟೇಷನ್ ಎಲ್ಲ ಅದೇ ರೀತಿ ನಾವು ಮಾಡಬೇಕಾಗುತ್ತೆ.
ಇಲ್ಲಿ ಗಂಗರು ಕೂಡ ಆಳ್ವಿಕೆ ಮಾಡಿದ್ರು ಅಂತ ಒಂದು ಇತ್ತು.
ಇದು ಗಂಗವಾಡಿ 96,000 ಪ್ರಾಂತ್ಯದ ಒಂದು ಭಾಗ ಇದು.
ಹೌದು.
ಇವೆಲ್ಲ ಗಂಗವಾಡಿ ಸೇರಿತ್ತು. ಅದರಿಂದ ಗಂಗರ ರಾಜ್ಯದೊಳಗೆ ಇತ್ತು.
ಗಂಗರ ರಾಜ್ಯ 400-500ರಲ್ಲಿ ಅಷ್ಟು ಪ್ರಬಲವಾಗಿರಲಿಲ್ಲ. ಗಂಗವಾಡಿ 96,000 ಆಗಿತ್ತೋ ಗೊತ್ತಿಲ್ಲ.
ಹಾಂ ಹಾಂ
ಬಟ್ ನಂದಿ ಬೆಟ್ಟ ಅವರ ಗಂಗರು ನಂದಗಿರಿನಾಥ ಅಂತ ಹೇಳ್ಕೊಳ್ತಾರೆ.
ಹೌದೌದು.
ನಂದಗಿರಿನಾಥ ಅಂತಂದರೆ they are the lords of Nandagiri ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವೆಲ್ಲ ಅವರ ನಾವು ಫಾಸಲೆಯಲ್ಲೇ ಬಂದಿತ್ತು, ಅವರ ಸಾಮ್ರಾಜ್ಯದ ಫಾಸಲೆಯಲ್ಲಿ ಇತ್ತು ಅಂತ ಹೇಳ್ಬೋದು.
ನೀವು ಭಾಷಣದಲ್ಲಿ ಒಂದು ಪಾಯಿಂಟ್ ಹೇಳಿದ್ರಿ, ಈ ರಾಜಘಟ್ಟಕ್ಕೂ ಮಹಿಷಮಂಡಲ ಅಂದರೆ ಇವತ್ತಿನ ಮೈಸೂರಿಗೂ ಒಂದು ನೆಟ್ವರ್ಕ್ ಇತ್ತು ಅಂತ ಹೇಳ್ತಾ ಇದ್ರಿ.
ಮಹಿಷಮಂಡಲ ಅಂದರೆ ಏನಾಗುತ್ತೆ ಅಂದರೆ, ಚಿತ್ರದುರ್ಗದ ದಕ್ಷಿಣಕ್ಕೆ ಬರ್ತಕ್ಕಂಥ ಹಳೆಯ ಮೈಸೂರು ಪ್ರಾಂತ್ಯ, ಇದನ್ನು ಮೈಸೂರು ಪ್ರಾಂತ್ಯ ಅಂತಲೇ ಕರೀತಾಯಿದ್ರು.
ಹಾಂ, ಹೌದು.
ಸೊ ಇದು ಮಹಿಷಮಂಡಲದ ಪ್ರಾಂತ್ಯವಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇವು ಇಲ್ಲಿ ಸಾಧಾರಣವಾಗಿ ಅಂದರೆ ನದಿಗಳಿಲ್ಲದೆ ಹೆಚ್ಚಿನ ಕಾಡು ಇತ್ತೋ ಇಲ್ವೋ ಅನ್ನೋದು ಒಂದು ಅನುಮಾನ.
ಹ್ಞೂ ಹ್ಞೂ
ಸೊ ಹೀಗಾಗಿ ಅಶೋಕನಿಂದ ಕಳಿಸಲ್ಪಟ್ಟ, ನಿಯೋಜಿಸಲ್ಪಟ್ಟ ಥೇರ ಮಹಾದೇವ ಮಹಿಷಮಂಡಲ ಅಂದರೆ ಇಲ್ಲಿಂದನೇ ಪ್ರಾರಂಭ ಮಾಡ್ಕೊಂಡು ಹೋಗಿದ್ದಾನೆ.
ಹ್ಞೂ ಹ್ಞೂ
ಮಹಿಷಮಂಡಲಕ್ಕೆ ಅಂದರೆ ಇಲ್ಲಿ ಅಶೋಕ ಚಕ್ರವರ್ತಿ ಏನು ಮಾಡ್ದ, ಅವನ ಸಾಮ್ರಾಜ್ಯ ಚಿತ್ರದುರ್ಗದವರೆಗೆ ಇತ್ತು, ಅದಕ್ಕಾಗಿ ಅಲ್ಲಿ ಶಾಸನವನ್ನು ಹಾಕಿಸ್ಕೊಂಡಿದ್ದಾನೆ.
ಹೌದು. ಹ್ಞೂ ಹ್ಞೂ
ಅಲ್ಲಿಂದ ದಕ್ಷಿಣಕ್ಕೂ ಅವನು ಶಾಸನ ಹಾಕಿಸ್ಬೋದಾಗಿತ್ತು, ಆದರೆ ಅವನು ಹಂಗೆ ಮಾಡಲಿಲ್ಲ.
ಹೌದು. ಹಾಂ ಹಾಂ
ಧರ್ಮ ವಿಜಯವೇ ಶ್ರೇಷ್ಠ ಯುದ್ಧ ವಿಜಯಕ್ಕಿಂತ.
ಹ್ಞೂ
ಇಲ್ಲಿ ಯಾರ್ಯಾರು ಆಳ್ತಾ ಇದ್ದರು ಅವ್ರನ್ನೆಲ್ಲ ಅವನು ಸಲೀಸಾಗಿ ಯುದ್ಧ ಸೈನ್ಯದಿಂದ ಸೋಲಿಸಿ ತನ್ನ ಚಕ್ರಾಧಿಪತ್ಯ ತುದಿಯವರೆಗೆ ತೊಗೊಂಡೋಗ್ಬೋದಾಗಿತ್ತು, ಅವನು ಮಾಡಲಿಲ್ಲ.
ಹ್ಞೂ ಹ್ಞೂ ಹೌದೌದು. ಹ್ಞೂ
ಇಲ್ಲಿ ಧರ್ಮ ವಿಜಯವನ್ನು ಸಾಧಿಸ್ತಾ ಅವನು.
ಹ್ಞೂ
ಹೀಗಾಗಿ ಬನವಾಸಿಗೆ ಥೇರ ರಕ್ಕಿತನನ್ನು,
ಹ್ಞೂ
ಮಹಿಷಮಂಡಲಕ್ಕೆ ಥೇರ ಮಹಾದೇವನನ್ನು ಕಳಿಸಿ ಧರ್ಮ ವಿಜಯವನ್ನು ಸಾಧಿಸ್ತಾ ಬೌದ್ಧ ಧರ್ಮವನ್ನು ಇಲ್ಲಿ ಸ್ಥಾಪನೆ ಮಾಡೋಕ್ಕೆ ಸಹಾಯ ಆಯಿತು. ಅದೇ
ಅಂದರೆ ಇದು ಉತ್ಖನನ ನಂತರ ದಕ್ಷಿಣ ಭಾರತ ಪ್ರಮುಖ ಬೌದ್ಧ ಕೇಂದ್ರ ಆಗುತ್ತಲ್ಲ ಸರ್?
ಆಗಬಹುದು. ಇನ್ನು ಏನೇನು ಸಿಗುತ್ತೋ ಗೊತ್ತಿಲ್ಲ. ಭೂಗರ್ಭದಲ್ಲಿ ಏನಿದೆಯೋ ಅದು ನಮಗೆ ಗೊತ್ತಿಲ್ಲ.
ಹಾಂ,
ಸಿಕ್ಬೋದು, ಹೇಳೋಕ್ಕಾಗಲ್ಲ. ರಾಜಘಟ್ಟನೇ ಒಂದು ಬಹಳ ಶ್ರೇಷ್ಠವಾದಂತಹ ಬೌದ್ಧ ನೆಲೆಯಾಗಿತ್ತು ನಾಗಾರ್ಜುನ ಕೊಂಡದಂತೆ ಅಂತ ಹೇಳ್ಬೋದು.
ಹೌದು.
ಬನವಾಸಿನಲ್ಲೂ ಅಷ್ಟೇ, ಅದು ಭಾಳ ಶ್ರೇಷ್ಠವಾದ ಬೌದ್ಧ ನೆಲೆ. ಆದರೆ ಅಲ್ಲಿ ಉತ್ಖನನ ಮಾಡೋಕ್ಕೆ ಸಹ ಸ್ಥಳಾವಕಾಶವಿಲ್ಲ, ಊರು ಬಂದುಬಿಟ್ಟಿದೆ ಮೇಲೆ.
ಹಾಂ
ಅದು ಇಲ್ಲಿ ಖಾಲಿ ಜಾಗ ಇರೋದ್ರಿಂದ ಇತ್ತು, ಇಲ್ಲೂ ತುಂಬ ಇತ್ತು. ಬೂದಿಗುಂಡಿ ಎಲ್ಲ ಆಗ ತೆಗೆದಾಕ್ಬಿಟ್ಟಿದ್ದಾರೆ.
ಹಾಂ ಹಾಂ
ಏನಿದ್ರು ಈಗ ರಾಜ ಚೈತ್ಯಾಲಯದ ಉತ್ತರಕ್ಕೆ ಏನು ಸಿಗುತ್ತೆ ನಮಗೆ, ಆ ಭೂಮಿಯಲ್ಲಿ ನಾವು ಅಗದು ಎಷ್ಟು ಸಿಗುತ್ತೋ ಅಷ್ಟರ ಮಟ್ಟಿಗೆ ಅದು ನಮ್ಮ ಅದೃಷ್ಟದ ಮೇಲೆ ಹೋಗುತ್ತೆ. ಹಾಗೆ.
thank you sir.
Thank you.